Good evening friends, ನಾನು ನಿಮಗೋಸ್ಕರ ಬೇರೆ ಬೇರೆ ಬುಕ್ಸನ್ನು ನೋಡ್ಕೋತಾ ಇದ್ದೀನಿ. ಅಂದರೆ ಹೊಸ ಹೊಸ adjectives from nouns ಬಗ್ಗೆ ತಿಳ್ಕೊಳ್ಳೋಕ್ಕೆ ನಿಮಗೋಸ್ಕರ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಇಲ್ಲಿವರೆಗೂ ನಾನು ಹೇಳಿದ ವಿಷಯ ನನಗೆ ಗೊತ್ತಿದ್ದನ್ನು ಹೇಳಿದ್ದೀನಿ. ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿ ನಾಳೆ ಮುಗಿಸ್ತಾ ಇದ್ದೀನಿ. ಸಾಧ್ಯ ಆದರೆ ನಾಳೆಗೆ ಮುಗಿಸ್ತೀನಿ. ಹೆಚ್ಚು ಸಿಕ್ಕರೆ ನಿಮಗೆ ಹೇಳ್ತೀನಿ. ನಾಡಿದ್ದು ಕೂಡ ಆಗ್ಬೋದು, ಗೊತ್ತಿಲ್ಲ. ಈಗ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈಗ ಕೂಡ ನಾವು formation of adjectives from nouns ಕೇಳೋಣ ಮತ್ತು ಕಲಿಯೋಣ. ಇವುಗಳಿಗೆ ನಾವು ಕನ್ನಡದಲ್ಲಿ ನಾಮಪದಗಳಿಂದ ವಿಶೇಷಣಗಳ ರಚನೆ ಅಂತ ಹೇಳಬೇಕು. ಈ ಹೊತ್ತಿನ ಮೊದಲನೇ ನೌನು ಮಷಿನ್. ಮಷಿನ್ ಅಂದರೆ ಯಂತ್ರ. ಯಂತ್ರ ಅನ್ನೋದು ನಾಮಪದವಾಗಿದೆ. The adjective of machine ಇದು ಮೆಕ್ಯಾನಿಕಲ್, ಅಂದರೆ ಅರ್ಥ ಯಾಂತ್ರಿಕ ಅಂತ ಬರುತ್ತೆ. ಯಾಂತ್ರಿಕ ಅನ್ನೋದು ವಿಶೇಷಣ ಆಗಿದೆ. Next noun is man. Man ಅಂದರೆ ಅರ್ಥ ಮನುಷ್ಯ. ಮನುಷ್ಯ ಅನ್ನೋದು ನಾಮಪದವಾಗಿದೆ. The adjective man is human. Human ಅಂದರೆ ಮಾನವೀಯ. ಮಾನವೀಯ ಅನ್ನೋದು ವಿಶೇಷಣ ಆಗುತ್ತೆ. ನಂತರ ಮೆಡಿಸನ್ ಅನ್ನೋದು ಸಾರಿ ನೌನು. ನಂತರ ನೌನು ಮೆಡಿಸನ್. ಮೆಡಿಸನ್ ಅಂದರೆ ಅರ್ಥ ಔಷಧ. ಔಷಧ ಎನ್ನುವುದು ನಾಮಪದವಾಗಿದೆ. The adjective medicine is medicinal. Medicinal ಅನ್ನಬೇಕು. ಮೆಡಿಸಿನ್ ಅಂದರೆ ಅರ್ಥ ಔಷಧೀಯ. ಔಷಧೀಯ ಅನ್ನೋದು ವಿಶೇಷಣ ಆಗಿದೆ. Next noun is mercy. Mercy ಅಂದರೆ ಅರ್ಥ ಕರುಣೆ ಅಥವಾ ದಯೆ. ಕರುಣೆ ಅಥವಾ ದಯೆ ಅನ್ನೋದು ನಾಮಪದಗಳಾಗಿವೆ. The adjective mercy is merciful ಅಂದರೆ ಅರ್ಥ ದಯಾವಂತ. ಇಲ್ಲಿ ದಯಾವಂತ ಎನ್ನುವುದು ವಿಶೇಷಣ ಆಗಿದೆ. Next noun is mind. Mind ಅಂದರೆ ಮನಸ್ಸು. ಮನಸ್ಸು ಎನ್ನುವುದು ನಾಮಪದವಾಗಿದೆ. The adjective mind is mental. Mental ಅಂದರೆ ಮಾನಸಿಕ. ಇಲ್ಲಿ ಮಾನಸಿಕ ಎನ್ನುವುದು ವಿಶೇಷಣ ಆಗಿದೆ. Next noun is moment. Moment ಅಂದರೆ ಕ್ಷಣ. ಈ ಕ್ಷಣ, ಆ ಕ್ಷಣ ಅಥವಾ ಕ್ಷಣ. ಕ್ಷಣ ಅನ್ನೋದು ನಾಮಪದವಾಗಿದೆ. The adjective moment is momentary ಅಂದರೆ ಕ್ಷಣಿಕ. ಮೊಮೆಂಟರಿ ಅಂದರೆ ಅರ್ಥ ಕ್ಷಣಿಕ. ಕ್ಷಣಿಕ ಎನ್ನುವುದು ವಿಶೇಷಣ ಆಗಿದೆ. Next noun is money. Money ಅಂದರೆ ಹಣ. ಹಣ ಅನ್ನೋದು ನಾಮಪದವಾಗಿದೆ. The adjective money is monetary ಆಗುತ್ತೆ. ಮೊನೆಟರಿ ಅನ್ನೋದು ಅಬ್ಜೆಕ್ಟಿವ್ ಆಗುತ್ತೆ. ಮೊನೆಟರಿ ಅಂದರೆ ಅರ್ಥ ಹಣಕಾಸಿನ. ಹಣಕಾಸಿನ ಅನ್ನೋದು ವಿಶೇಷಣ ಆಗಿದೆ. Next noun is moment. Moment ಅಂದರೆ ಕ್ಷಣ. ಕ್ಷಣ ಅನ್ನೋದು ನಾಮಪದವಾಗಿದೆ. The adjective moment is momentary. Momentary ಅಂದರೆ ಕ್ಷಣಿಕ. ಕ್ಷಣಿಕ ಎನ್ನುವುದು ವಿಶೇಷಣ ಆಗಿದೆ. Next noun is month. Month ಅಂದರೆ ತಿಂಗಳು ಅಥವಾ ಮಾಸ. ತಿಂಗಳು ಅಥವಾ ಮಾಸ ಎನ್ನುವವು ನಾಮಪದವಾಗಿವೆ. The adjective month is monthly. Monthly ಮಾಸಿಕ. ಮಾಸಿಕ ಎನ್ನುವುದು ವಿಶೇಷಣ ಆಗಿದೆ. Next noun is mother. Mother ಅಂದರೆ ತಾಯಿ ಅಥವಾ ಮಾತೃ.
The adjective of mother is maternal. Maternal ಅಂದರೆ ಮಾತೃಕ ಅನ್ನೋದು ವಿಶೇಷಣ ಆಗಿದೆ. Next noun is music. Music ಅಂದರೆ ಸಂಗೀತ. ಮ್ಯೂಸಿಕ್ ಅಂದರೆ ಸಂಗೀತ. ಸಂಗೀತ ಅನ್ನೋದು ನಾಮಪದವಾಗಿದೆ. The adjective of music is musical ಅಂದರೆ ಅರ್ಥ ಸಂಗೀತದ. ಸಂಗೀತದ ಅನ್ನೋದು ವಿಶೇಷಣ ಆಗಿದೆ. Next noun is mystery. Mystery ಅಂದರೆ ನಾಮಪದ. ಮಿಸ್ಟ್ರಿ ಅಂದರೆ ನಾಮಪದ. ನಾಮಪದದ ರಹಸ್ಯ. ಮಿಸ್ಟ್ರಿ ಅಂದರೆ ರಹಸ್ಯ. ರಹಸ್ಯ ಅನ್ನೋದು ನಾಮಪದವಾಗಿದೆ. The adjective of mystery is mysterious ಅಂದರೆ ರಹಸ್ಯಾತ್ಮಕ. ಇಲ್ಲಿ ನಾನು ಕನ್ನಡ ಟೈಪ್ ಮಾಡೋದು ತಪ್ಪಾಗಿದೆ. ರಹಸ್ಯಾತ್ಮಕ ಅಂತ ಅರ್ಥ ಬರುತ್ತೆ. ರಹಸ್ಯಾತ್ಮಕ ಅನ್ನೋದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾವು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ನಾಮಪದಗಳನ್ನು, ವಿಶೇಷಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ರಚನೆ ಮಾಡೋಣ. ಅವುಗಳಿಗೆ ನಾವು ಹೇಳಬೇಕು adjectives from nouns ಅಂತ ಹೇಳಬೇಕು. ನೋಡ್ತಾ ಇರೋರು ದಯವಿಟ್ಟು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಕೊನೆಗೆ ಡೆಫಿನೆಟಾಗಿ ಬುದ್ಧಿವಂತರ. ಜೊತೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.